ಈ ರೀತಿ ನುಣ್ಣಗೆ ರುಬ್ಕೊ ಬಂದಿದ್ದಾದ್ಮೇಲಿಂದ ಈಗ ನಾವು ಒಗ್ಗರಣೆ ಶುರು ಮಾಡ್ಕೊಳ್ಳೋದು, ಓಕೆನಾ? ನಾನಿಲ್ಲಿ ಕುಕ್ಕರ್ ತೊಗೊಂಡು ಎಣ್ಣೆ ಕಾಯಲಿಕ್ಕಿಟ್ಟು ಅದರಲ್ಲಿ ಇವಾಗ ಸಾಸಿವೆ ಹಾಕಿದ್ದೀನಿ. ನೋಡ್ತಾ ಇದ್ದೀರಲ್ವಾ? ಈ ಥರ ಸಾಸಿವೆ ಚಿಟಪಟ ಅಂತಿದ್ದಂಗೆನೇ ಒಂದು ಎರಡು ಈರುಳ್ಳಿನ ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡು ಅದ್ರ ಜೊತೆ ಸ್ವಲ್ಪ ಕರಿಬೇವು, ಈ ಎರಡನ್ನು ನಾನು ಒಗ್ಗರಣೆಗೆ ಬಳಸ್ಕೊತಾ ಇದ್ದೀನಿ, ಓಕೆನಾ? ಈಗ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಈರುಳ್ಳಿನ ಬ್ರೌನ್ ಆಗೋವರೆಗೂ ಬೇಯಿಸ್ಕೊಳ್ಳೋಣ. ದಯವಿಟ್ಟು ಫ್ರೆಂಡ್ಸ್, ನನ್ನ ಚ Gubbachi Goodu ಚಾನಲ್ನ ನೀವು ಆದಷ್ಟು ನೀವು ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಲೈಕ್ಸ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನನ್ನ ಎಲ್ಲ ವೀಡಿಯೋಸು ಇನ್ನು ಮುಂದೆ ನಿಮಗೆ ಬರ್ತಾ ಹೋಗುತ್ತೆ ಎಲ್ಲರಿಗಿಂತ ಮುಂಚೆ. ಒಂಚೂರು ಬಾಡಲಿ. ಚೆನ್ನಾಗಿ ಬೇಯಿಸ್ಕೋಬೇಕು ಈರುಳ್ಳಿನ. ಓಕೆ, ಈಗ ನೋಡೋಣ. ಹ್ಞೂ ಈಗ ಚೆನ್ನಾಗಿ ಬೆಂದಿದೆ ಈರುಳ್ಳಿ, ಓಕೆನಾ? ಈ ಥರ ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲಿಂದ ಈಗ ನಾವೇನಿಲ್ಲಿ ಸೋರೆಕಾಯಿನ ನಾವು ತೊಗೊಂಡಿಟ್ಕೊಂಡಿದ್ವಲ್ಲ, ಹೆಚ್ಚಿಟ್ಕೊಂಡಿರೋ ಸೋರೆಕಾಯಿನ ಹಾಕೋತಾ ಇದ್ದೀನಿ. ಹಾಕ್ಬಿಟ್ಟು ಒಂದು ಸತಿ ಸೌಟು ಆಡಿಸ್ಬೇಕು, ಓಕೆನಾ? ಈ ರೀತಿ. ಆಮೇಲೆ ನಾವು ನೆನೆಸಿಟ್ಕೊಂಡಿರೋಂಥ ಅಲಸಂದೆ ಕಾಳು ನೋಡಿ, ಓವರ್ ನೈಟ್ ಫುಲ್ಲು ನಾನು ನೆನೆಸಿಟ್ಕೊಂಡಿದ್ನಲ್ಲ ಅಲಸಂದೆ ಕಾಳು, ಇದನ್ನು ಸಹಿತ ನಾನೀಗ ಹಾಕೋತಾ ಇದ್ದೀನಿ.
ಈ ಥರ ಸ್ವಲ್ಪ ತಿರುಗಿಸ್ಕೋಬೇಕು ಚೂರು ಎಣ್ಣೆಯಲ್ಲಿ. ಅಲ್ಲಿರೋ ತೇವಾಂಶ ಸ್ವಲ್ಪ ಡ್ರೈ ಆಗುತ್ತೆ, ಓಕೆನಾ? ಓಕೆ, ಸ್ವಲ್ಪ ತಿರುಗಿಸ್ಕೊತಿದ್ದಂಗೆನೇ ನಾವಿಲ್ಲಿ ರುಬ್ಬಿಟ್ಕೊಂಡಿದ್ವಲ್ಲ ಕಾಯಿ ತುರಿ ಮತ್ತು ಸ್ವಲ್ಪ ಜೀರಿಗೆ, ಎರಡು ಟೊಮೊಟೊ, ಹುಣಸೆಹಣ್ಣು, ಇದಿಷ್ಟು ನಾನು ರುಬ್ಬಿಟ್ಕೊಂಡಿರೋ ಮಸಾಲೆ ಏನಿದೆ ಇದಿಷ್ಟು ನಾನೀಗ ಇದಕ್ಕೇನೆ ಹಾಕೋತಾ ಇದ್ದೀನಿ. ನೋಡಿ, ಈಗ ಮಸಾಲೆ ಹಾಕ್ಕೊಂಡಾದ್ಮೇಲೆ ಮಸಾಲೆ ನೀರಿತ್ತಲ್ಲ ಅದನ್ನು ಸಹಿತ ನಾನಿಲ್ಲಿ ಹಾಕೋತಾ ಇದ್ದೀನಿ. ಕಾಳು ಮತ್ತು ತರಕಾರಿ ಅಂದರೆ ಅಲಸಂದೆ ಕಾಳು ಮತ್ತು ಇಲ್ಲಿನ ಸೋರೆಕಾಯಿ ಹಾಕ್ಕೊಂಡಿದ್ವಲ್ಲ ಇವೆರಡು ಚೆನ್ನಾಗಿ ಬೇಯೋ ರೀತಿ ಸ್ವಲ್ಪ ನೀರನ್ನ ಹಾಕಿ ಎಲ್ಲ ಒಂದ್ಸತಿ ಸೆಟ್ ಮಾಡ್ಕೋಬೇಕು. ಈ ಥರ ಹಿಂಗೆ ತಿರುಗಿಸ್ಕೊಂಡು, ಓಕೆನಾ? ಓಕೆ, ಗಟ್ಟಿ ಬೇಕು ಅನ್ನೋರು ಸ್ವಲ್ಪ ನೀರು ನಿಮ್ಗೆ ಯಾವ ಥರ ಬೇಕು ಆ ಥರ ಹಾಕ್ಕೋಬೋದು. ನೀವು ಇಷ್ಟೇ ಹಾಕ್ಕೋಬೇಕು ಅಷ್ಟೇ ಹಾಕ್ಕೋಬೇಕು ಅಂತ ಏನಿಲ್ಲ. ಕೆಲವೊಬ್ಬರು ಗಟ್ಟಿಗೆ ಬೇಕು ನಮಗೆ, ಮೀನ್ಸ್ ಈಗ ತೊವೆ ಥರ ಇರಬೇಕು ನಮಗೆ ಅಂತ ಅಂತಾರೆ, ಆ ಥರನಾದರೂ ಮಾಡ್ಕೋಬೋದು. ಇಲ್ಲ ನಮ್ಗೆ ಸ್ವಲ್ಪ ತೆಳು ಬೇಕು ಅನ್ನೋರು ಇರ್ತಾರೆ ಸಾಂಬಾರು, ಆ ಥರ ಬೇಕಾದ್ರೂ ನೀವು ಹುಳಿ ಸಾರನ್ನ ನೀವು ಮಾಡ್ಕೋಬೋದು, ಓಕೆನಾ? ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ ನಾನು. ಹಾಕ್ಕೊಂಡಾದಮೇಲೆ ಇದಕ್ಕೇನೆ ಈಗ ನಾನಿಲ್ಲಿ ಸ್ವಲ್ಪ ಅಂದರೆ ಒಂದು ಚಿಟಿಕೆಯಷ್ಟು ಇಲ್ಲಿ ಅರಿಶಿಣನ ಹಾಕ್ಕೋತಾ ಇದ್ದೀನಿ, ಓಕೆನಾ? ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ನೋಡಿ. ಉಪ್ಪು ನಾನು ಕಲ್ಲುಪ್ಪು ಬಳಸ್ಕೊತಾ ಇದ್ದೀನಿ, ಪುಡಿ ಉಪ್ಪಲ್ಲ, ಓಕೆನಾ? ಇದಿಷ್ಟನ್ನು ಹಾಕ್ಬಿಟ್ಟು ಒಂದ್ಸತಿ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಒಂದು ಮೂರರಿಂದ ನಾಲ್ಕು ವಿಸಿಲ್ ಕೂಗಿಸ್ಕೋಬೇಕು, ಓಕೆನಾ? ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ ನಾನೀಗ. ನೋಡಿ ಫ್ರೆಂಡ್ಸ್, ಈ ಥರ ತೊಳೆದಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸತಿ ಈ ಥರ ಕೈ ಆಡಿಸ್ಕೊಳ್ಳಿ, ಓಕೆನಾ? ಕೈ ಆಡಿಸ್ಬಿಟ್ಟು ಒಂದು ನಾಲ್ಕರಿಂದ ಒಂದು ಐದು ವಿಸಿಲ್ ಬಿಟ್ಟಿದ್ದೀರ ಅಂದರೆ ಘಮ ಘಮ ಅಂತಲೂ ಇರುತ್ತೆ ಮತ್ತು ರುಚಿಯಾಗಿರುವಂಥ ನಿಮಗೆ ಅಲಸಂದೆ ಕಾಳು ಮತ್ತು ಸೋರೆಕಾಯಿ ಕಾಂಬಿನೇಷನಲ್ಲಿ. ಏನು ಇವ್ರು ಬರೀ ಇವರು ಅಲಸಂದೆ ಕಾಳು ಮತ್ತು ಸೋರೆಕಾಯಿ ಕಾಂಬಿನೇಷನಲ್ಲಿ ತೋರಿಸ್ತಾ ಇದ್ದಾರಲ್ವ ಅಂತ ನೀವು ಅಂದ್ಕೊಂಡಿರ್ಬೋದು. ಈ ಸೋರೆಕಾಯಿ ಜೊತೆಯಲ್ಲಿ ಅಲಸಂದೆ ಕಾಳು ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬೇರೆ ಯಾವುದೇ ರೀತಿ ಕಾಳುಗಳು ನೀವು ಇದಕ್ಕೆ ಹಾಕ್ಲಿಕ್ಕಾಗಲ್ಲ, ಅಂದರೆ ಇದು ಅಷ್ಟು ಟೇಸ್ಟ್ ಅನಿಸಲ್ಲ ಮತ್ತು ಸೂಟ್ ಆಗಲ್ಲ, ಅದು ಚೆನ್ನಾಗಿ ಅನಿಸಲ್ಲ. ಹೆಸರು ಕಾಳಾಗಿರ್ಬೋದು, ಕಡಲೆಕಾಳು ಇವೇನೂ ಅಷ್ಟು ಚೆನ್ನಾಗಿ ಅನಿಸಲ್ಲ. ಈ ಅಲಸಂದೆ ಕಾಳಿನ ಜೊತೇಲಿ ಒಂದು ಸತಿ ಮಾಡಿಕೊಂಡು ನೋಡಿ, ನೀವು ನಿಮ್ಮ ಮನೇಲಿ ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ದಯವಿಟ್ಟು. ನಾನು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಆದಷ್ಟು ನನ್ನ ವೀಡಿಯೋಗಳಿಗೆಲ್ಲ ಒಂದು ಸ್ವಲ್ಪ ಕಾಮೆಂಟ್ ಮಾಡಿ. ನನಗೂ ಒಂದು ಒಳ್ಳೆ ಮೆಸೇಜ್ ನನಗೂ ಸಿಗುತ್ತೆ. ಮತ್ತು ಇನ್ನೊಂದು ನಾನು ಏನು ಹೇಳಪ್ಪ ಅಂತ ಅಂದ್ಕೊಂಡಿದ್ದೆ ಅಂದರೆ, ನಿಮಗೆ ಯಾವುದೇ ಲ್ಯಾಂಗ್ವೇಜ್ ಆಗಿರ್ಬೋದು, ಅದರಲ್ಲಿ ನಾನು ಬೇಕಾದ್ರೆ ನಿಮಗೆ ವೀಡಿಯೋಸ್ನ ನಿಮಗೆ ತಲುಪ್ಸೋದಕ್ಕೆ ನಾನು ಆದಷ್ಟು ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಡ್ತೀನಿ. ನಾನು ಅಂದರೆ ತಮಿಳ್ ಆಗಿರ್ಬೋದು ಅಥವಾ ತೆಲುಗು ಲ್ಯಾಂಗ್ವೇಜ್ ಬೇಕು ಅಂದರೂ ನಾನು ಓಕೆ ನಿಮಗೆಲ್ಲ ರೀತಿ ನಾನು ಹೇಳ್ತೀನಿ ಫ್ರೆಂಡ್ಸ್ ನಾನು. ಓಕೆನಾ? Thank you. ಈ ಥರ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ನಾಲ್ಕರಿಂದ ಐದು ವಿಸಿಲ್ ಬಿಟ್ಟರೆ ಕಾಳು ಚೆನ್ನಾಗಿ ಬೇಯುತ್ತೆ, ತರಕಾರಿನೂ ಬೆಂದಿರುತ್ತೆ, ಹದವಾಗೂ ಇರುತ್ತೆ. ನಾವೇನು ಮಸಾಲೆ ಎಲ್ಲ ಕೂಗಿಸ್ಕೊಳ್ಳೋ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀವಲ್ಲ, ಸಾರಿ ಸ್ವಲ್ಪ ಮಿಸ್ಟೇಕ್ ಆಯಿತು, ಅದಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಮತ್ತು ಶು ರುಚಿನೂ ಸಹಿತ ತುಂಬ ಚೆನ್ನಾಗಿ ಬರುತ್ತೆ. ಓಕೆನಾ? ನೋಡ್ತಾ ಇದ್ದೀರಲ್ವ, ಈ ರೀತಿ ಮುಚ್ಚಿಟ್ಕೊಂಡಿದ್ದಾದಮೇಲೆ ಒಂದು ನಾಲ್ಕರಿಂದ ಐದು ವಿಸಿಲ್ ಬಿಟ್ಕೊಳ್ಳೋಣ. ಬಿಟ್ಟಾದ್ಮೇಲಿಂದ ನಾನು ನಿಮಗೆ ಹೇಗಾಗಿದೆ ಅಂತ ಒಂದು ಸತಿ ನಾನು ನಿಮಗೆ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅನ್ಕೋಬೇಡಿ. ದಯವಿಟ್ಟು ಲೈಕ್ ಮಾಡೋದು, ಶೇರ್ ಮಾಡೋದು, the comment ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಪ್ಲೀಸ್ ಫ್ರೆಂಡ್ಸ್. Thank you.
ಇದೀಗ ಮೊದಲನೇ ವಿಸಿಲ್ ಬರ್ತಾ ಇದೆ, ಓಕೆನಾ?
ಈ ಥರ ಐದು ವಿಸಿಲ್ ಆದಮೇಲಿಂದ ಸ್ಟವ್ ಆಫ್ ಮಾಡಿಕೊಂಡು ಈಗ ನೋಡಿ ಪೂರ್ತಿ ತಣ್ಣಗಾಗಿದೆ. ಈಗ ತೆಗೆದ್ಬಿಟ್ಟು ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಓಕೆನಾ? ಮನೆಯಲ್ಲಿ ನೋಡಿ ನೀವು ಒಂದು ಸತಿ ಮಾಡ್ಕೊಳ್ಳಿ, ಊಟ ಮಾಡಿ ಹೇಗೆ ಬಂದಿತ್ತು ಟೇಸ್ಟು ಏನು ಅಂತ ನನಗೊಂದು ಸತಿ ತಿಳಿಯೋದನ್ನು ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಈ ಥರ ಎಲ್ಲ ಹೊಂದ್ಕೊಂಡಿದೆ. ಈಗ ನೋಡಿ ಕಾಣಿಸ್ತಿದೆಯಾ? ಅಲಸಂದೆ ಕಾಳು ಮತ್ತು ಸೋರೆಕಾಯಿ ಕಾಂಬಿನೇಷನ್ ಮಾಡಿರೋಂಥ ಹುಳಿ ಸಾರು. Thank you, thanks for watching, bye.